ಎಲ್ರಿಗೂ ನಮಸ್ಕಾರ, Vidz Cooking ನಿಮಗೆಲ್ಲ ಸ್ವಾಗತ. ನಾನಿವತ್ತು ಚೀಸ್ ಆಲೂ ಪರಾಟ ರೆಸಿಪಿನ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಸಿಂಪಲ್ಲಾಗಿ ಹಾಗೆಯೇ ತುಂಬ ಟೇಸ್ಟಿಯಾಗಿ ಆಲೂ ಪರೋಟ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಇದು ತುಂಬ ಈಸಿ ಮಾಡಲಿಕ್ಕೆ, ಹಾಗೆಯೇ ಬೇಗ ಆಗ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಆಲೂ ಪರೋಟ ಮಾಡಲಿಕ್ಕೆ ನಾನಿಲ್ಲಿ 3 ಬೇಯಿಸಿದ ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಇದರ ಸಿಪ್ಪೆ ತೆಗೆದು ಇದನ್ನು ಸ್ಮ್ಯಾಶ್ ಮಾಡುವ. ಎಲ್ಲ ಪೊಟ್ಯಾಟೋನ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ವಲ್ಪ ಕೂಡ ತುಂಡು ಇರಬಾರ್ದು ಇದರಲ್ಲಿ. ನೋಡಿ ಹೀಗೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ನೀರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕಿದೆ, ಒಂದು ಕಾಯಿ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ಚಮಚದಲ್ಲಿ ಕೆಂಪು ಮೆಣಸಿನ ಪುಡಿ. ನಾನಿಲ್ಲಿ 2 ದೊಡ್ಡ ಚಮಚದಲ್ಲಿ ಪರಾಟ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೇನೆ. ಪರಾಟ ಮಸಾಲ ಇಲ್ಲ ಅಂದರೆ ಒಂದು ಚಿಕ್ಕ ಚಮಚದಲ್ಲಿ ಗರಂ ಮಸಾಲ ಹಾಕಿದರೂ ನಡೀತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಕ್ಯೂಬ್ ಚೀಸ್ನ ನಾನಿಲ್ಲಿ ಗ್ರೇಟ್ ಮಾಡಿ ಹಾಕ್ತಾ ಇದ್ದೇನೆ. ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದರಲ್ಲಿ ಸಣ್ಣ ಸಣ್ಣ ಬಾಲ್ಸ್ನ ಮಾಡಿಟ್ಕೊಳ್ಳುವ. ಪರೋಟ ದೊಡ್ಡ ಸೈಜ್ ಬೇಕಾಗಿದ್ದರೆ ಸ್ವಲ್ಪ ಬಾಲ್ಸ್ ದೊಡ್ಡದು ಮಾಡಬೇಕು. ನೋಡಿ, ಎಲ್ಲ ಆಲೂಗಡ್ಡೆಯ ಬಾಲ್ಸ್ ರೆಡಿ ಮಾಡುವ. ಈಗ ನಾನಿಲ್ಲಿ ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ದೇನೆ. ಚಪಾತಿ ಮಾಡುವ ಹದದಲ್ಲೇ ಇದ್ದರೆ ಸಾಕು. ಈಗ ಇದರಿಂದ ಕೂಡ ಬಾಲ್ಸ್ನ ಮಾಡಿಟ್ಕೊಳ್ಳುವ. ಎಷ್ಟು ಆಲೂಗಡ್ಡೆಯ ಬಾಲ್ಸ್ ದೊಡ್ಡದಿದೆಯೋ ಅಷ್ಟೇ ನಾನಿಲ್ಲಿ ಚಪಾತಿಯ ಹಿಟ್ಟಿನ ಬಾಲ್ಸನ್ನು ಮಾಡ್ತಾ ಇದ್ದೇನೆ. ಈಗ ಇದನ್ನು ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಹೀಗೆ ಡಸ್ಟ್ ಮಾಡಬೇಕು. ನಂತರ ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ಳುವ. ಇದನ್ನು ಸ್ವಲ್ಪ ಹೀಗೆ ಲಟ್ಟಿಸ್ಕೊಳ್ಬೇಕು ಮೊದಲಿಗೆ. ಇಷ್ಟು ದೊಡ್ಡದು ಸಾಕು ನೋಡಿ. ಈಗ ಇದರ ನಡುವಿಗೆ ಆಲೂಗಡ್ಡೆಯ ಬಾಲ್ಸ್ ಇಡಬೇಕು. ಇದನ್ನು ಮೊದಲಿಗೆ ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಡಸ್ಟ್ ಮಾಡ್ತಾ ಇದ್ದೇನೆ. ಇದರಿಂದ ಮಸಾಲೆ ಹೊರಗೆ ಬರುವುದಿಲ್ಲ. ಈಗ ಇದನ್ನು ಸೀಲ್ ಮಾಡುವ. ಹೀಗೆ ಎಲ್ಲ ಸೈಡಿಂದ ಕವರ್ ಮಾಡಬೇಕು. ನಂತರ ಪುನಃ ಇದನ್ನು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಹೀಗೆ ಲಟ್ಟಿಸ್ಕೋಬೇಕು.
ಇದಕ್ಕೆ ಜಾಸ್ತಿ ಪ್ರೆಷರ್ ಹಾಕಲಿಕ್ಕಿಲ್ಲ, ಸ್ವಲ್ಪ ಮೇಲೆ ಮೇಲೆ ಹೀಗೆ ಲಟ್ಟಿಸ್ಕೊಳ್ಬೇಕು. ಚೆನ್ನಾಗಿ ಬರ್ತದೆ ನೋಡಿ. ಒಳಗಿನ ಆಲೂಗಡ್ಡೆ ಮಸಾಲೆ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ನೋಡಿ, ಎಷ್ಟು ತೆಳು ಆಗ್ತದೆ ಅಷ್ಟು ತೆಳು ಮಾಡಿದರೆ ಒಳ್ಳೆಯದು. ಬೇಕಾದರೆ ದಪ್ಪ ಕೂಡ ಇಡಬಹುದು. ನಾನಿಲ್ಲಿ ತೆಳು ಮಾಡ್ತಾ ಇದ್ದೇನೆ ನೋಡಿ. ಈಗ ಇಷ್ಟು ಸಾಕು. ಈಗ ಇದನ್ನು ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತೇನೆ. ಮೊದಲಿಗೆ ಎಲ್ಲ ಪರೋಟನ ಲಟ್ಟಿಸಿಟ್ಕೊಳ್ಳುವ, ನಂತರ ಕಾಯಿಸುವ. ನಾನು ಪ್ಲೇಟ್ಗೆ ಹಾಕಿಡ್ತಾ ಇದ್ದೇನೆ. ಈಗ ಉಳಿದ ಪರೋಟನ ಲಟ್ಟಿಸ್ಕೊಳ್ತಾ ಇದ್ದೇನೆ ನೋಡಿ. ಎಲ್ಲ ಪರೋಟ ರೆಡಿ ಆಯಿತು. ನಾನಿಲ್ಲಿ ತವಾನ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಸರಿಯಾಗಿ ಬಿಸಿಯಾದ ನಂತರ ಪರೋಟನ ಹಾಕಬೇಕು. ಈಗ ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿ ಇಟ್ಟು ಇದನ್ನು ಕಾಯಿಸಬೇಕು. ಎರಡು ಸೈಡ್ ಸ್ವಲ್ಪ ಕಾಯಿಸಿ ಆದ ನಂತರ ನಾನಿಲ್ಲಿ ತುಪ್ಪನ ಹಾಕ್ತಾ ಇದ್ದೇನೆ. ಹೀಗೆ ಮೇಲಿಂದ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೇನೆ. ಈಗ ಇದನ್ನು ಎರಡು ಸೈಡಲ್ಲಿ ಚೆನ್ನಾಗಿ ಕಾಯಿಸಬೇಕು ನೋಡಿ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಇದನ್ನು ಕಾಯಿಸಬೇಕು. ನೋಡಿ, ಎರಡು ಸೈಡಲ್ಲಿ ಚೆನ್ನಾಗಿ ಕಾಯಿಸಿದೆ. ಈಗ ಮೇಲಿಂದ ಸ್ವಲ್ಪ ಬಟರ್ ಹಾಕ್ತಾ ಇದ್ದೇನೆ. ಈಗ ಇದನ್ನು ಪ್ಲೇಟ್ಗೆ ತೆಗೆಯುವ. ಬಟರ್ ತನ್ನಷ್ಟಕ್ಕೆ ಅದು ಮೆಲ್ಟ್ ಆಗ್ತದೆ ಬಿಸಿಯಿಂದ. ನೋಡಿ, ಪರೋಟ ರೆಡಿ ಆಯಿತು. ನೋಡಿ, ಈಸಿ ಚೀಸ್ ಆಲೂ ಪರೋಟ ರೆಡಿ ಆಯಿತು. ಇದನ್ನು ಬೆಳಗಿನ ಚಾದೊಟ್ಟಿಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.